ಏ ಆರ್ಸಪ್ಪ ಅದು, ಏ ಕ್ಯಾಬಿನೆಲ್ಲ ಅಂಟ್ಕೊಂಡು ಆರ್ಸಪ್ಪ ಅದು, ಏ ಕ್ಯಾಬಿನೆಲ್ಲ ಅಂಟ್ಕೊಂಡು.
ಏ ಅರೆಸ್ಟ್ ಮಾಡ್ಕೊಳ್ಳಿ ಸರ್, ಅರೆಸ್ಟ್ ಮಾಡ್ಕೊಳ್ಳಿ ಸರ್. ನಾನು ಹೇಳ್ತಲ್ಲ, ರಿಪೋರ್ಟ್ ಕೊಡ್ತೀನಿ, ಅರೆಸ್ಟ್ ಮಾಡ್ಕೊಳ್ಳಿ ಮಾಡ್ಕೊಳ್ರಿ. ನಾನು ಹೇಳ್ತಲ್ಲ, ಒಬ್ಬ ಅಧಿಕಾರಿ ಹೇಳ್ತಾ ಇದ್ದೀನಲ್ಲ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಹಾಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ, ಅರೆಸ್ಟ್ ಮಾಡ್ಕೊಳ್ರಿ. ಇದಕ್ಕಿನ ಬೇಕಾ ಸಾಕ್ಷಿ? ಇದಕ್ಕಿನ ಬೇಕಾ ನಿಮ್ಮ ಮುಂದೆನೆ ಸಾಕ್ಷಿ?
ಒತ್ತುವರಿ ತೆರವಿಗೆ ತೆರಳಿದ್ದ ಸರ್ಕಾರದ ಜೆಸಿಬಿಗೆ ಬೆಂಕಿ ಇಟ್ಟ ಅಪ್ಪ ಮಗ. ಹೌದು, ಬೆಂಗಳೂರು ನಗರ ಜಿಲ್ಲೆ Yalahanka ತಾಲೂಕಿನ shivakote ಗ್ರಾಮದಲ್ಲಿ ಜನ ಬೆಚ್ಚಿ ಬೀಳಿಸುವ ಘಟನೆ ನಡೆದು ಸರ್ಕಾರದ ಕಂದಾಯ ಇಲಾಖೆ ಅಧಿಕಾರಿಗಳು ಭಯಭೀತರಾಗಿದ್ದಾರೆ. shivakote ಗ್ರಾಮದ ಸರ್ವೆ ನಂಬರ್ ಹತ್ತು ಬಾರ್ ಏಳು ಮತ್ತು ಹತ್ತು ಬಾರ್ ಎಂಟಕ್ಕೆ ಸೇರಿದ ಸರ್ಕಾರಿ ಜಾಗವನ್ನ ಅದೇ ಗ್ರಾಮದ ಬಚ್ಚೇಗೌಡ ಎಂಬುವವರು ಸರ್ಕಾರಿ ರಸ್ತೆ ಸೇರಿದಂತೆ ಸುಮಾರು ಹತ್ತರಿಂದ ಇಪ್ಪತ್ತು ಗುಂಟೆ ಜಾಗವನ್ನ ಒತ್ತುವರಿ ಮಾಡಿಕೊಂಡಿದ್ದರು. ಇದರಿಂದ shivakote ಗ್ರಾಮದ ಸುಮಾರು ಮೂವತ್ತಕ್ಕೂ ಹೆಚ್ಚು ಜನ ತಮ್ಮ ಜಮೀನುಗಳಿಗೆ ತೆರಳಲು ತೊಂದರೆ ಆಗುತ್ತಿತ್ತು. ಈ ಬಗ್ಗೆ ಗ್ರಾಮಸ್ಥರೇ Yalahanka ತಾಲೂಕು ತಹಶೀಲ್ದಾರರಿಗೆ ರಸ್ತೆ ಒತ್ತುವರಿ ತೆರವುಗೊಳಿಸುವಂತೆ ಆರು ತಿಂಗಳ ಹಿಂದೆ ಮನವಿ ಮಾಡಿದ್ರು. ಖುದ್ದು ತಹಶೀಲ್ದಾರ್ ಅನಿಲ್ ಕುಮಾರ್ ಅವರು ಸ್ಥಳಕ್ಕೆ ಭೇಟಿ ನೀಡಿದಾಗ ಬಚ್ಚೇಗೌಡರ ಕುಟುಂಬದ ಒತ್ತುವರಿ ಬೆಳಕಿಗೆ ಬಂದಿತ್ತು. ಸರ್ಕಾರದ ಕಾನೂನಿನಂತೆ Yalahanka ತಾಲೂಕು ಕಚೇರಿ ಸಿಬ್ಬಂದಿ ಜೆಸಿಬಿಯೊಂದಿಗೆ ತೆರವು ಕಾರ್ಯಾಚರಣೆಗೆ ತೆರಳಿದ್ರು. ಕಾರ್ಯಾಚರಣೆಯ ಸಮಯದಲ್ಲಿ ಬಚ್ಚೇಗೌಡ ಮತ್ತು ಆತನ ಮಗ ಚೇತನ್ ಸರ್ಕಾರಿ ಅಧಿಕಾರಿಗಳ ಕರ್ತವ್ಯಕ್ಕೆ ಅಡ್ಡಿಪಡಿಸಿದ್ರು. ಜೊತೆಗೆ ಜೆಸಿಬಿ ಮೂಲಕ ರಸ್ತೆ ತೆರವುಗೊಳಿಸುತ್ತಿದ್ದ ವೇಳೆ ಮೊದಲೇ ಪ್ಲಾನ್ ಮಾಡಿ ತಂದಿದ್ದ ಪೆಟ್ರೋಲ್ನ ಜೆಸಿಬಿ ಮೇಲೆ ಸುರಿದು ಬೆಂಕಿ ಹಚ್ಚಿದನು. ಕ್ಷಣಾರ್ಧದಲ್ಲಿ ಜೆಸಿಬಿ ಸುಟ್ಟು ಕರಕರಾಯಿತು. ಇನ್ನು ಖುದ್ದು ತಹಶೀಲ್ದಾರ್ ಮತ್ತು ರಾಜನಕುಂಟೆ ಪೊಲೀಸರ ಸಮ್ಮುಖದಲ್ಲೇ ಘಟನೆ ನಡೆದಿದೆ. ಕೂಡಲೇ ಪೊಲೀಸರು ಬೆಂಕಿ ಇಟ್ಟು ಜೆಸಿಬಿ ಚಾಲಕನ ಕೊಲೆಗೆ ಯತ್ನ ಮತ್ತು ಬೆಂಕಿ ಇಟ್ಟು ಭಯ ಭೀತಿಗೊಳಿಸಿದ ಕಾರಣ ತಂದೆ ಬಚ್ಚೇಗೌಡ ಮತ್ತು ಆತನ ಮಗ ಚೇತನ್ನನ್ನ ವಶಕ್ಕೆ ಪಡೆದು ಬಂಧಿಸಿದ್ದಾರೆ. Yalahanka ತಹಶೀಲ್ದಾರ್ ಅನಿಲ್ ಕುಮಾರ್ ಸರ್ಕಾರಿ ಕೆಲಸಕ್ಕೆ ಅಡ್ಡಿ, ಕೊಲೆ ಬೆದರಿಕೆ, ಕೊಲೆ ಯತ್ನ ಮತ್ತು ಕ್ರಿಮಿನಲ್ ಪ್ರಕರಣ ದಾಖಲಿಸಿದ್ದಾರೆ. ರಾಜನಕುಂಟೆ ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆ ಮುಂದುವರೆಸಿದ್ದಾರೆ.
ಈಗ ತಮಗೆಲ್ಲ ಗೊತ್ತಿರುವಂತೆ ಹೆಸರುಘಟ್ಟ ಹೋಬಳಿ shivakote ಗ್ರಾಮ ಸರ್ವೆ ನಂಬರ್ ಹತ್ತು ಬಾರ್ ಏಳರಲ್ಲಿ ಏನು ಸರ್ಕಾರಿ ನಕ್ಷೆ ಪ್ರಕಾರ ಇರ್ತಕ್ಕಂಥ ರಸ್ತೆಯನ್ನು ಅಲ್ಲಿಯ ಒಬ್ಬ ಬಚ್ಚೇಗೌಡ ಅಂತಕ್ಕಂಥ ವ್ಯಕ್ತಿ ಅತಿಕ್ರಮ ಮಾಡಿದ್ದ. ಇದಕ್ಕೆ ಸಂಬಂಧಪಟ್ಟಂಗೆ ನಾವು ಸ್ಥಳೀಯವಾಗಿ ವರದಿಯನ್ನು ತಗೊಂಡ್ಬಿಟ್ಟು ನಕಾಶೆಗಳನ್ನೆಲ್ಲ ಮಾಡಿಬಿಟ್ಟು ಒತ್ತುವರಿ ದೃಢಪಟ್ಟ ನಂತರ ಅವರಿಗೆ ನೋಟಿಸ್ ಕೊಟ್ಟು ಒತ್ತುವರಿ ತೆರವು ಮಾಡೋದಕ್ಕೆ ಆದೇಶ ಕೂಡ ಮಾಡಿದ್ವಿ. ಇವತ್ತು ನಾವು ಒತ್ತುವರಿ ತೆರವು ಕಾರ್ಯಾಚರಣೆ ಮಾಡಬೇಕಾದ ಸಂದರ್ಭದಲ್ಲಿ ಆ ವ್ಯಕ್ತಿ ಏನು ಒತ್ತುವರಿ ಮಾಡಿದಂಥ ವ್ಯಕ್ತಿ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿ, ಆಮೇಲೆ ನಾವು ಸರ್ಕಾರಿ ಒತ್ತು ಏನು ಒತ್ತುವರಿ ತೆರವು ಒತ್ತುವರಿ ತೆರವು ಮಾಡೋಕ್ಕೆ ಬಳಸ್ತಕ್ಕಂಥ ವಾಹನ ಜೆ ಸಿ ಬಿ ಏನಿತ್ತು ಅದಕ್ಕೆ ಬೆಂಕಿ ಹಚ್ಚತಕ್ಕಂಥ ಕೆಲಸನ ಮಾಡಿದ್ವಿ. ಸ್ಥಳದಲ್ಲೇ ಆತನನ್ನು ಬಂಧಿಸಿ ಆತನ ಮೇಲೆ ಎಫ್ ಐ ಆರ್ ದಾಖಲು ಮಾಡೋದಕ್ಕೆ ಈಗಾಗಲೇ ವರದಿ ಕೊಡಲಾಗಿದೆ. ಮುಂದುವರೆದು ಏನು ಸರ್ ಆಸ್ತಿ ಪಾಸ್ತಿಗಳು ನಷ್ಟ ಮಾಡಿದ್ದಾನೆ, ಅದಕ್ಕೆ ಸಂಬಂಧಪಟ್ಟಂಗೆ ಆತನ ಸ್ವಂತ ಆಸ್ತಿಗಳನ್ನ ಮುಟ್ಗೋಲು ಹಾಕೋದಕ್ಕೆ ಕ್ರಮ ಕೂಡ ತಗೋತಾ ಇದ್ದೀವಿ. ಇನ್ನು ಮುಂದೆ ಯಾರು ಕೂಡ ಈ ಥರ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸದಂತೆ ಸೂಚನೆ ನೀಡ್ತಕ್ಕಂಥ ಕೆಲಸನ ಈ ಒಂದು ಪ್ರಕರಣದಲ್ಲಿ ನಾವು ಮಾಡ್ತೀವಿ.
ಈ ಬಚ್ಚೇಗೌಡರು.
ಸರ್.